ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ವರೆ ವಾ, ಏನಿದು ಭರ್ಜರಿ ಎಂಟ್ರಿ! ಮಾದೇವಯ್ಯನ ಎಂಟ್ರಿ ಜೊತೆಗೆ ಲಕ್ಷ್ಮಿಗೆ ಕೈಗೆ ಸಿಕ್ತು ಬ್ರಹ್ಮಾಸ್ತ್ರ. ಏನಾಯ್ತು, ಏನ್ ಕತೆ? ಕಾವೇರಿ ಮುಖವಾಡನ ಕಳ್ಚಿ ಬೀಳ್ಸಿದ್ರ ಮಹಾದೇವಯ್ಯ? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ರೂ ಅನ್ಕೊಂಡಿದ್ದೆ ಒಂದು, ಆಗ್ತಿರುವುದೇ ಮಗುದೊಂದು. ಕಾವೇರಿ ಅವರು ಇನ್ನಿಲ್ಲದ ಶ್ರಮ ಮಾಡ್ತಿದ್ದಾರೆ ಸತ್ಯ ದರ್ಶನ ಆಗ್ಬಾರ್ದು ಅಂತ. ಭಾನುಮತಿ ಹೇಳಿದ ಐಡಿಯಾನ ಯೂಸ್ ಮಾಡ್ಕೊಂಡು ಕೈ ಏನೋ ಕಟ್ ಮಾಡ್ಕೊಂಡ್ರು. ಆ ಒಂದು ಸಿಚುವೇಶನ್ ಇಂದ ಡೈವರ್ಟ್ ಮಾಡಿದ್ರು ಎಲ್ರನ್ನು ಕೂಡ. ಅಮ್ಮಂಗೆ ಇಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ, ಇನ್ನೇನ್ ಮಾಡುದು, ಪ್ರಶ್ನೆ ಮಾಡುದೇ ಬೇಡ ಅಂತ ವೈಷ್ಣವ್ ಕೂಡ ಡಿಸೈಡ್ ಆಗ್ಬಿಟ್ಟ. ಒಂದ್ ಕ್ಷಣ ಕಾವೇರಿ ಅವರ ನಾಟಕಕ್ಕೆ ಲಕ್ಷ್ಮಿ ಕೂಡ ಮರಳಾಗ್ಬಿಟ್ಲು ಅಂತ ಹೇಳ್ಬೋದು. ಆದ್ರೆ ಅವಳ ಬುದ್ಧಿ ಅದಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ. ಯಾಕಂದ್ರೆ ಕಾವೇರಿಯ ಇನ್ನಿಲ್ಲದ ನಾಟಕನ ನೋಡಿರೋ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಕೂಡ ಕಾವೇರಿನ ನಂಬತಕ್ಕಂತ ಮಾತೇ ಇಲ್ಲ. ಅದೇ ಕಾರಣಕ್ಕೆ ಆಕೆ ಕಾವೇರಿ ಮಾತನ್ನ ಒಪ್ಕೊಳ್ಳೋದಕ್ಕೆ ಸಿದ್ಧವಾಗ್ಲಿಲ್ಲ. ಖಂಡಿತವಾಗ್ಲೂ ಇವರು ಏನೋ ಮರೆ ಮಾಚ್ತಿದ್ದಾರೆ, ನಾಟಕ ಮಾಡ್ತಿದ್ದಾರೆ, ಇದೆಲ್ಲವೂ ಕೂಡ ಸತ್ಯನ ಪ್ರಶ್ನೆ ಮಾಡ್ತಿರೋದಕ್ಕೆ ಮಾಡ್ತಿರೋ ಡೈವರ್ಷನ್ ಅನ್ನೋದು ಲಕ್ಷ್ಮಿಗೆ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಮಗದಷ್ಟು ಗಟ್ಟಿ ಆಗ್ತಾಳೆ ಸತ್ಯವನ್ನ ತಿಳ್ಕೊಬೇಕು ಅಂತ. ಅದ್ರ ನಡುವೆ ಎಲ್ಲರೂ ಕೂಡ ದೇವಿಗೆ, ಗಣಪತಿ ದೇವರಿಗೆ ಪೂಜೆ ಮಾಡ್ತಾ ಇದ್ರೆ, ಇತ್ತ ಕಡೆ ಮಹಾದೇವಯ್ಯ ಮಂಗಳಮುಖಿಯವ್ರ ಜೊತೆ ಮನೆ ಮನೆಗೆ ಹೋಗಿ, ಇಪ್ಪತ್ತೊಂದು ಮನೆಗಳಿಗೆ ಹೋಗಿ ಗಣಪತಿ ದರ್ಶನವನ್ನ ಮಾಡಿ ಮಂಗಳಾರತಿಯನ್ನ ಎತ್ತಿ ಆ ಒಂದು ಕಡುಬುವನ್ನ ತಿಂತಿದ್ದಾರೆ. ಮತ್ತಷ್ಟು ಬೇಕು, ಮತ್ತಷ್ಟು ಬೇಕು ಮೋದಕ ಅಂತ ಬಯಸ್ತಿದ್ದಾರೆ. ಬಟ್ ಇಪ್ಪತ್ತೊಂದು ಮನೆ ಆಗೋಯ್ತಲ್ಲ ಮಹಾದೇವ, ಎಲ್ಲಿ ಹೋಗೋಕಾಗತ್ತೆ ಅಂತ ಮಂಗಳಮುಖಿಯವರು ಹೇಳ್ತಾ ಇದ್ರೆ, ಇಲ್ಲ ನನ್ಗೆ ಕಡುಬು ಬೇಕೇ ಬೇಕು, ಮೋದಕ ಬೇಕೇ ಬೇಕು, ನಾನು ಹೋಗ್ಲೇಬೇಕು ಅಂತಿದ್ದಾರೆ. ಅದ್ರ ನಡುವೆ ಗೊಂಬೆ ಆಡ್ಸೋರು ಎಂಟ್ರಿ ಕೊಡ್ತಾರೆ. ಹೋಗ್ಲೇಬೇಕು ನೀನು, ನೀನ್ ಬಂದಿರೋದೇ ಸತ್ಯವನ್ನ, ಸತ್ಯಕ್ಕೆ ಹಾಕಿರ್ತಕ್ಕಂಥ ಸುಳ್ಳಿನ ಪರದಿಯನ್ನ ಕಳ್ಸೋದಕ್ಕೆ. ಆ ಒಂದು ಬೆಂಕಿಯಲ್ಲಿ ಕುತ ಕುತ ಅಂತ ಕುದ್ದಿರ್ತಕ್ಕಂಥ ಆ ಒಂದು ಸತ್ಯ ಮರೆಮಾಚ ಹೋಗಿದೆ. ಆ ಒಂದು ಸತ್ಯವನ್ನ ನೀನು ಹೊರಗಡೆ ತೆಗಿಲೇಬೇಕು, ವಿಧಿ ಲಿಖಿತನೇ ಇದಾಗಿದೆ ಅಂತ ಹೇಳ್ತಿದ್ರೆ, ಅಲ್ಲಿ ನನ್ಗೆ ಕಡುಬುನ ಕೊಡ್ತಾರ ಅಂತ ಕೇಳ್ತಿದ್ದಾರೆ ಮಹಾದೇವಯ್ಯ. ಯಾರಿಗೆ ಏನ್ ಕೊಡ್ಬೇಕು ಅನ್ನೋದು ದೇವ್ರು ನಿರ್ಧಾರ ಮಾಡಿರ್ತಾನೆ, ಖಂಡಿತ ಅವ್ರಿಗೆ ಅದನ್ನೇ ಕೊಡ್ತಾನೆ. ಜೊತೆಗೆ ಇದು ಮೊದಲನೇ ಮೈಲಿಗಲ್ಲು. ಸತ್ಯಕ್ಕೆ ಅಂಟಿರ್ತಕ್ಕಂಥ ಆ ಒಂದು ಸುಳ್ಳಿನ ಪರದಿಯನ್ನ ನೀನು ಕಸಿಬೇಕಾಗಿದೆ. ನೀನು ಹೋಗ್ಬೇಕಾಗಿರೋ ಮನೆ ಇದೇನೆ, ಈ ಮನೆಗೆ ನೀನು ಹೋಗ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮಂಗಳಮುಖಿಯರು ಹಾಗೆ ಮಹದೇವಯ್ಯ ಎಲ್ಲರೂ ಕೂಡ ಆ ಮನೆ ಕಡೆ ಹೊರಟಿದ್ರೆ, ಅತ್ತ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿಯ ನಡುವೆ ಪ್ರೀತಿ ಚಿಗುರು ಹೊಡಿತಾ ಇದೆ. ವೈಷ್ಣವಂತೂ ಲಕ್ಷ್ಮಿಯ ನೋಟದಲ್ಲಿ ಕಳೆದು ಹೋಗ್ತಿದ್ದಾನೆ, ಪ್ರೀತಿಯಲ್ಲಿ ಕಳೆದು ಹೋಗ್ತಿದ್ದಾನೆ. ಇಬ್ರು ಕೂಡ ಪ್ರೀತಿಯ ಒಂದು ಇದರಲ್ಲಿ ತೇಲ್ತಾ ಇದ್ದಾರೆ ಅಂತ ಹೇಳ್ಬೋದು. ತದನಂತರ ಪೂಜೆಗೆ ತಡೆ ತಡವಾಗತ್ತೆ, ಎಲ್ಲರೂ ಕೂಡ ಬರ್ತಾರೆ. ಅಷ್ಟರಲ್ಲಿ ಮಂಗಳಮುಖಿಯರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಅಜ್ಜಿಗಂತೂ ತುಂಬಾ ಖುಷಿಯು ಖುಷಿ ಆಗ್ತದೆ, ಆ ಬಂದ್ರಲ್ವಾ ಫೈನಲಿ ಅಂತ. Because ಅವ್ರ ಮನೆಗೂ ಕೂಡ ಪ್ರತಿ ಬಾರಿ ಅವ್ರು ಬಂದು ಆರತಿ ತೆಗೆದ ಮೇಲೇನೆ ಗಣಪತಿ ವಿಸರ್ಜನೆ ಆಗೋದು, ಗಣಪತಿ ಪೂಜೆ ಕಂಪ್ಲೀಟ್ ಆಗ್ತಕ್ಕಂಥದ್ದು.
ನಂತರ ನಮ್ದು ಆಲ್ರೆಡಿ ಇಪ್ಪತ್ತೊಂದು ಮನೆ ಆಗಿತ್ತು, ಆದ್ರೆ ಇವನು ಮೋದಕ ಬೇಕು ಬೇಕು ಅಂತ ಕೇಳಿದಕ್ಕೆ ಈ ಮನೆಗೆ ಬರ್ಬೇಕಾಯ್ತು ನಾವು ಅಂತ ಮಂಗಳಮುಖಿಯವರು ಹೇಳ್ತಿದ್ರೆ, ಅಯ್ಯೋ ನೀವು ಬರ್ದೆ ಪೂಜೆಗೆ ಸಂಪೂರ್ಣವಾಗುತ್ತಾ, ನೀವು ಬಂದಿದ್ದು ನಮ್ಗೆ ತುಂಬಾನೇ ಖುಷಿ ಆಯ್ತು ಅಂತಿದ್ದಾರೆ. ಆ ಕಡೆ ಮೋದಕ ಸಿಗುತ್ತಾ ಸಿಗುತ್ತಾ ಅಂತ ಮಹದೇವಯ್ಯ ಅವ್ರು ಕೇಳ್ತಿದ್ರೆ, ಖಂಡಿತ ಸಿಗುತ್ತಪ್ಪ, ಪೂಜೆ ಆಗ್ತಿದ್ದಾಗೆ ನಿನ್ಗೆ ಎಷ್ಟು ಬೇಕು ಮೋದಕ ಅಷ್ಟು ಕೊಡ್ತೀವಿ ಅಂತ ಅಜ್ಜಿ ಹೇಳ್ತಾರೆ. ನಂತರ ಒಂದ್ ನಿಮಿಷ ಇರಿ, ಆರತಿ ತೆಗೆದು ಒಳಗಡೆ ಕರ್ಕೋತೀವಿ ಅಂತ ಹೇಳಿ ಲಕ್ಷ್ಮಿ ಮತ್ತೆ ಸುಪ್ರೀತಾ ಅವ್ರನ್ನ ಕರೀತಾರೆ. ಲಕ್ಷ್ಮಿ ಮತ್ತೆ ಸುಪ್ರೀತಾ ಇಬ್ರು ಕೂಡ ಬಂದು ಆರತಿ ತೆಗಿತಿದ್ರೆ ಲಕ್ಷ್ಮಿನ ನೋಡಿದ್ದೆ ಮಹಾದೇವಯ್ಯವರು ಇಷ್ಟೊತ್ತು ಮೋದಕ ಮೋದಕ ಅಂತಿದ್ದವರು ಲಕ್ಷ್ಮಿ ನೋಡಿದ್ದೆ ಗೊತ್ತಾಗ್ಬಿಡತ್ತೆ ಈಕೆ ಯಾರು ಅನ್ನೋದು. ಅಲ್ಲಿ ಬೆಟ್ಟದ ಹತ್ರ ಬಂದಿದ್ದೆ ಅವಳು ನನ್ನ ಫ್ರೆಂಡು ಕೀರ್ತಿ, ನಿಮ್ಗೆ ಏನಾದ್ರೂ ಗೊತ್ತಿದೆ ಅನ್ಸುತ್ತೆ, ದಯವಿಟ್ಟು ಹೇಳಿ ಅಂದಿದ್ದು. ನಿಮ್ಗೆ ಕೀರ್ತಿ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ ಮಹಾದೇವಯ್ಯವರೇ? ಗೊತ್ತಿದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಪಾಂಪ್ಲೆಟ್ಸ್ ಇಟ್ಟಿದ್ದು ಎಲ್ಲವೂ ಕೂಡ ನೆನಪಾಗ್ಬಿಡುತ್ತೆ. ತಕ್ಷಣ ಲಕ್ಷ್ಮಿ ಜೊತೆ ಮಾತಾಡ್ಬೇಕು ಅಂತ ಇನ್ನಿಲ್ಲವಾಗಿ ಪ್ರಯತ್ನ ಪಡ್ತಿದ್ದಾರೆ. ಅದನ್ನ ಲಕ್ಷ್ಮಿ ಕೂಡ ನೋಡ್ತಾಳೆ. ಲಕ್ಷ್ಮಿ ನೋಡಿದ್ದೆ ಅವ್ರು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂದಾಗ ಮಂಗಳಮುಖಿಯವರು ಅವ್ನಿಗೆ ಮೋದಕ ಮೋದಕ ಅಂತ ತುಂಬಾ ಇಷ್ಟ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದು, ಅದನ್ನೇ ಕೇಳ್ತಿದ್ದಾನೆ ಸಿಗುತ್ತಾ ಅಂತ ಅಂದಾಗ ಸಿಕ್ಕೇ ಸಿಗುತ್ತಪ್ಪ ಅಂತ ಹೇಳ್ತಾರೆ ಮತ್ತೆ ಅಜ್ಜಿ. ಆದ್ರೆ ಇಲ್ಲಿ ಲಕ್ಷ್ಮಿಗೆ ಇವ್ರನ್ನ ಎಲ್ಲೋ ನೋಡಿದೀನಿ ಅಂತ ಅನ್ನಿಸ್ತಾ ಇದೆ. ತದನಂತರ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ಅತ್ತ ಕಡೆ ಕಾವೇರಿಯವರು ಭಾನುಮತಿ ಜೊತೆ ಮಾತಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. Because ಭಾನುಮತಿನೇ ಅವ್ರಿಗೆ ಐಡಿಯಾ ಕೊಟ್ಟಿದ್ದು ಕೈ ಕೊಯ್ಕೊಳಕ್ಕೆ, ಇಲ್ಲ ಅಂದಿದ್ರೆ ಖಂಡಿತ ಇಷ್ಟೊತ್ತಿಗಾಗ್ಲೇ ಸತ್ಯ ಹೇಳು ಹೇಳು ಅಂತ ನನ್ನ ದುಂಬಾಲ್ ಬೀಳ್ತಾ ಇದ್ರು ಭಾನು, ನೀನು ಒಳ್ಳೆ ಸಮಯಕ್ಕೆ ನನಗೆ ಒಳ್ಳೆ ಐಡಿಯಾ ಕೊಟ್ಟೆ ಅಂತ ಹೇಳಿ ಖುಷಿಯಿಂದ thanks ತಿಳಿಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಒಂದು ಇಂಚು ಕೂಡ ಗೊತ್ತಾಗ್ತಿಲ್ಲ ಇಲ್ಲಿ ಮಹದೇವಯ್ಯ ಎಂಟ್ರಿ ಆಗಿದೆ ಅಂತ. Because ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು ಮಹದೇವಯ್ಯ ಅಲ್ಲಿ ಅವತ್ ಇದ್ರು ಸಾಕ್ಷಿಯ ವ್ಯಕ್ತಿ ಆಗಿದ್ದ ಅಂತ. ಹಾಗಾಗಿ ಈ ಕಡೆ ಅವ್ರನ್ನೇನಾನು ನೋಡಿದ್ರೆ ಖಂಡಿತವಾಗ್ಲೂ ಕಾವೇರಿ ಅವ್ರಿಗೆ ಇನ್ನಿಲ್ಲದ ಭಯ ಅಂತೂ ಖಂಡಿತ ಶುರುವಾಗುತ್ತೆ ಅಂತ ಹೇಳ್ಬೋದು. ತದನಂತರ ಎಲ್ಲರೂ ಕೂಡ ಮಂಗಳಮುಖಿಯರು ಒಳಗಡೆ ಬರ್ತಾರೆ, ಆರತಿ ತೆಗಿತಿದ್ದಾರೆ. ಅಲ್ಲೂ ಕೂಡ ಮಹಾದೇವಯ್ಯ ಹೇಳೋಕೆ ಪ್ರಯತ್ನ ಪಡ್ತಿದ್ದಾರೆ ಲಕ್ಷ್ಮಿಗೆ. ಲಕ್ಷ್ಮಿಗೂ ಕೂಡ ಅವ್ರು ಏನೋ ಪ್ರಯತ್ನ ಪಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಬಟ್ ಅದನ್ನ ಮೋದಕ ಮೋದಕ ಅಂತ ಹೇಳಿ ಹೇಳ್ಬಿಡ್ತಿದ್ದಾರೆ. ತದನಂತರ ಈ ಕಡೆ ಪೂಜೆ ಎಲ್ಲ ಆಗತ್ತೆ. ಈಗ ಹೋಗಿ ಮೋದಕ ತಗೊಂಡ್ ಬಾಮ್ಮ ಅಂತ ಅಜ್ಜಿ ಹೇಳಿದಾಗ ಲಕ್ಷ್ಮಿ ಹೋಗಿದ್ದೆ ಮೋದಕನ ತಗೊಂಡ್ ಬರ್ತಿದ್ದಾಳೆ. ತಗೊಂಡ್ ಬರ್ತಾ ಬರ್ತಾ ಅವಳಿಗೆ ಅನ್ನಿಸ್ತಿದೆ, ಇಲ್ಲ ನಾನು ಇವ್ರನ್ನ ಎಲ್ಲೋ ನೋಡಿದೀನಿ, ಎಲ್ಲಿ ಅಂತ ಗೊತ್ತಾಗ್ತಿಲ್ವಲ್ಲ, ಅವ್ರಿಗೆ ಏನೋ ನನ್ಗೆ ಹೇಳೋಕೆ ಪ್ರಯತ್ನ ಪಡ್ತಿದ್ದಾರೆ, ಎಲ್ಲಿ ನೋಡ್ದೆ, ಏನ್ ಕತೆ, ಏನಾಗ್ತಿದೆ ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾಳೆ. ತದನಂತರ ಅಷ್ಟ್ರಲ್ಲಿ ಈ ಕಡೆ ಮೋದಕ ತಗೊಂಡು ತಿರುಗ್ಬೇಕು, ಅಲ್ಲೇ ಬಂದ್ಬಿಟ್ಟಿದ್ದಾರೆ ಮಹಾದೇವಯ್ಯ. ಮಹಾದೇವಯ್ಯನ ನೋಡ್ತಿದ್ದಾಗೆ ಲಕ್ಷ್ಮಿಗೆ ಶಾಕ್ ಆಗತ್ತೆ. ಲಕ್ಷ್ಮಿನ ನೋಡಿ ನಗ್ತಾ ಇದ್ದಾರೆ. ಈ ಕಡೆ ಯಾಕೆ ಏನು ಅಂತ ಗೊತ್ತಾಗ್ತಿಲ್ಲ, ಅವಳಿಗೆ ಗುರ್ತು ಸಿಗ್ತಾ ಇಲ್ಲ ಲಕ್ಷ್ಮಿಗೆ. ಅದರ ನಡುವೆ ಹೇಳ್ಬೇಕು ಅಷ್ಟರಲ್ಲಿ ಕಾವೇರಿ ಎಂಟ್ರಿ ಕೊಡ್ತಾರೆ. ಕಾವೇರಿನ ನೋಡ್ತಿದ್ದಾಗೆ ಮಹಾದೇವಯ್ಯ ಬೆಕ್ಕಸ ಬೆರಗಾಗ್ತಿದ್ದಾರೆ. ಈಕೆ ಇಲ್ಲೇ ಇದ್ದಾಳ ರಾಕ್ಷಸಿ, ಇವಳು ಒಳ್ಳೆಯವಳಲ್ಲ ಒಳ್ಳೆಯವಳಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಏನು ಅಂತ ಲಕ್ಷ್ಮಿ ಗೊತ್ತಾಗ್ತಿಲ್ಲ. ಕಾವೇರಿ ಅವ್ರಿಗೆ ಯಾರಿರ್ಬೋದು ಇದು ಅನ್ಕೋತಿದ್ದಾಗೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಈಕೆ ಈತ ಯಾರು ಅನ್ನೋದು. ಇವನೇ ಅಲ್ವಾ ಅವತ್ತು ಬೆಟ್ಟದ ಮೇಲೆ ಇದ್ದಿದ್ದು, ಇವನಿಗೆ ಅಲ್ವಾ ಎಲ್ಲ ಗೊತ್ತಿರೋದು, ಹಾಗಿದ್ರೆ ಏನಪ್ಪಾ ಮಾಡುದು, ಮನೆಗೆ ಬಂದಲ್ಲ ಅಂತ ತಲೆ ಚಚ್ಕೋತಾ ಇದ್ದಾರೆ. ಫೈನಲಿ ಇಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ. ಎಲ್ಲವೂ ಹಾಗೆ ಎಲ್ಲ ಸರಿ ಹೋಗುತ್ತೆ. ತದನಂತರ ಮತ್ತೆ ಇಲ್ಲಿ ಕಾವೇರಿ ಮಹಾದೇವಯ್ಯ ಅವರ ಮುಖಾಮುಖಿ ಆಗುತ್ತೆ. ಇಲ್ಲಿ ಕಾವೇರಿ ಅವರು ಮಹಾದೇವಯ್ಯನ ಬೆದರಿಸೋಕೆ ಶುರು ಮಾಡ್ತಾರೆ. ಆಕೆ ರಾಕ್ಷಸಿ ರಾಕ್ಷಸಿ ಅನ್ಕೊಂಡಿದ್ದೆ ಹೆದರ್ಕೊಂಡ್ಬಿಡ್ತಾರೆ. Because ಆ ಒಂದು ಕೀರ್ತಿ ಕಾಪಾಡಿ ಕಾಪಾಡಿ ಅಂದಿದ್ದು, ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಂದಿದ್ದು, ಕಾವೇರಿ ನೂಕಿದ್ದು, ಇದಿಷ್ಟೇ ಮಹಾದೇವಯ್ಯ ಅವ್ರಿಗೆ ಗೊತ್ತಿರೋದು. ಪ್ಲೀಸ್ ಕಾಪಾಡಿ ಕಾಪಾಡಿ ಅದಷ್ಟೇ ಹೇಳ್ತಾರೆ ಹೊರತು ಇನ್ನೇನು ಕೂಡ ಹೇಳಲ್ಲ. ಇಲ್ಲಿ ಮಹಾದೇವಯ್ಯವ್ರನ್ನ ಹೆದರ್ಸೋಕೆ ಶುರು ಮಾಡ್ತಾರೆ ಕಾವೇರಿ ಅವರು. ತಕ್ಷಣ ಭಯ ಬಿದ್ದಂತ ಮಹಾದೇವಯ್ಯ ಹಾಗೆ ಓಡ್ ಬರ್ತಾನೆ, ವೈಷ್ಣವ್ಗೆ ಅಡ್ಡಿ ಆಗ್ತಾರೆ. ಯಾ ನೀವು ಅಂತ ಕೇಳ್ತಿರುವ ಅಷ್ಟರಲ್ಲಿ ಈ ಕಡೆ ತನ್ನ ಕುತ್ತಿಗೆಯಲ್ಲಿರುವ ಆ ಒಂದು ಮೂರನೇ ಕಣ್ಣು ಅಂದ್ರೆ ಕ್ಯಾಮ್ರಾನ, ಬಟ್ಟೆ ಸುತ್ತಿರೋ ಕ್ಯಾಮ್ರಾನ ತೆಗೆದು ವೈಷ್ಣವ್ ಕುತ್ತಿಗೆಗೆ ಹಾಕ್ಬಿಡ್ತಾರೆ ಮಹಾದೇವಯ್ಯ. ಇದೆಲ್ಲವೂ ಆಗೋದ್ರ ಜೊತೆಗೆ ನಂತರ ಏನಿದು ಅಂತ ಹೇಳ್ತಿದ್ದಾಗ ಈ ಕಡೆ ಓಡೋಗ್ತಿದ್ದಾರೆ. ಬಟ್ ಮತ್ತೆ ಆ ಕ್ಯಾಮ್ರಾ ಅವ್ರ ಕೈನೇ ಸೇರುತ್ತೆ. ತದನಂತರ ಕಾವೇರಿ ಅವ್ರನ್ನ ನೋಡಿದೆ ಈ ಕಡೆ ಮಹಾದೇವಯ್ಯ ಆಲ್ರೆಡಿ ಅವರ ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದಾರೆ, ಸೀರೆ ಉಟ್ಕೊಂಡಿದ್ರು, ಮತ್ತೆ ವೈಟ್ ಡ್ರೆಸ್ ಹಾಕೊಂಡಿದ್ದಾರೆ ಎಂದಿನಂತೆ. ಈ ಕಡೆ ಅವ್ರು ಬಂದಿದ್ದೆ ಈ ಕಡೆ ಕಾವೇರಿ ರಾಕ್ಷಸಿ ಹೇಗೆ ಇವಳು ಒಳ್ಳೆಯವಳಲ್ಲ, ಇವಳು ರಕ್ತಾಕ್ಷಿ, ಯಾವುದೇ ಕಾರಣಕ್ಕೂ ಇವಳು ಬದುಕಿರ್ಬಾರ್ದು ಅಂತ ಮನೆಯವ್ರು ಎಲ್ಲರ ಮುಂದೆ ಕಾವೇರಿ ಕುತ್ತಿಗೆ ಹೆಸಕ್ತಾ ಇದ್ದಾರೆ. ಎಲ್ಲೂ ಕೂಡ ಎಲ್ಲರೂ ಕೂಡ ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ವೈಷ್ಣವ್ಗೂ ಕೂಡ ಗೊತ್ತಾಗ್ತಿಲ್ಲ ಈತ ಯಾರು ಅನ್ನೋದು. ಮುಗೀತು ನನ್ನ ಕತೆ ಅಂತ ಹೇಳಿ ಕಾವೇರಿ ಅವರು ಬಂಡಾಗಿದ್ರೆ ಎಲ್ಲರೂ ಕೂಡ ಸೇರ್ಕೊಂಡು ಮಹದೇವಯ್ಯವ್ರನ್ನ ಮನೆಯಿಂದ ಹೊರಗಡೆ ದಬ್ಬು ಬಿಡ್ತಾರೆ. ಆದ್ರೆ ಲಕ್ಷ್ಮಿಗಂತೂ ಗೊತ್ತಾಗ್ಬಿಡುತ್ತೆ, ಇದು ಬೆಟ್ಟದ ಮೇಲಿನ ಮಹದೇವಯ್ಯ ಅವರಲ್ವಾ, ಅವರೇ ತಾನೇ, ಇವ್ರಿಗೂ ಮತ್ತೆ ಅತ್ತೆಗೂ ಏನ್ ನಡುವೆ ಏನ್ ನಡ್ದಿದೆ, ಯಾಕೆ ಇವ್ರು ಈ ರೀತಿ ನಡ್ಕೋತಿದ್ದಾರೆ, ಹಾಗಿದ್ರೆ ಇವ್ರಿಬ್ರ ನಡುವೆ ಖಂಡಿತ ಏನೋ ಇದೆ, ಏನೋ ನಡ್ದಿದೆ, ಸುಮ್ನೆ ಇವರು ಅತ್ತೆನ ರಕ್ತಾಕ್ಷಿ ಅಂತ ಹೇಳ್ತಿಲ್ಲ, ಯಾಕೆ ಕುತ್ತಿಗೆ ಹೆಸ್ಕೋಕ್ ಹೋದ್ರು, ಖಂಡಿತ ಏನೋ ಇದೆ ಅನ್ಕೊಂಡೆ. ಓಡಿ ಬರ್ತಾಳೆ, ಬಂದಿದ್ದೆ ಈ ಕಡೆ, ನೀವು ಬೆಟ್ಟದ ಮೇಲಿನ ಮಹಾದೇವಯ್ಯ ಅಲ್ವಾ, ನಿಮ್ಗೆ ಗೊತ್ತು ನಮ್ಮತ್ತೆ, ಹಾಗಿದ್ರೆ ನಮ್ಮತ್ತೆ ಏನ್ ಮಾಡಿದ್ದಾರೆ, ನಿಮ್ಗೆ ಏನ್ ನಡೀತು ಅನ್ನೋದು ಅಲ್ಲಿ ಗೊತ್ತಿದ್ಯಾ ಅಂತ ಕೇಳ್ತಿದ್ದಾಗೆ ನಗ್ತಾ ಇದ್ದಾರೆ ಮಹಾದೇವಯ್ಯ ಲಕ್ಷ್ಮಿನ ನೋಡಿ. ತದನಂತರ ತನ್ನ ಕುತ್ತಿಗೆಲಿರೋ ಆ ಮೂರನೇ ಕಣ್ಣು ಕ್ಯಾಮ್ರಾನ ಲಕ್ಷ್ಮಿಗೆ ಕೊಟ್ಟು ಬಿಡ್ತಾರೆ. ಆದ್ರೆ ಲಕ್ಷ್ಮಿ ಗೊತ್ತಿಲ್ಲ ಅದ್ರಲ್ಲಿ ಏನಿದೆ ಅಂತ, ಬಟ್ ಬಟ್ಟೆ ಸುತ್ತಬಿಟ್ಟಿದ್ದಾರೆ, ಹಾಗಾಗಿ ಅದು ಕ್ಯಾಮ್ರಾ ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಆ ಒಂದು ಬ್ರಹ್ಮಾಸ್ತ್ರ ಲಕ್ಷ್ಮಿ ಕೈಗೆ ಸೇರಿದೆ. ಮಹಾದೇವಯ್ಯ ಯಾಕೆ ಇಲ್ಲಿ ಇಷ್ಟು ಇಂಪಾರ್ಟೆಂಟ್ ಆಗಿದ್ರು, ಫೈನಲಿ ಆ ಒಂದು ಕ್ಯಾಮ್ರಾ, ಆ ಒಂದು ಸತ್ಯ ಅವರ ಕೈ ಸೇರಿತ್ತು. ಈಗ ಆ ಒಂದು ಸತ್ಯನ ಲಕ್ಷ್ಮಿ ಕೈಗೆ ತಲುಪಿಸಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.